ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಫ್ರೆಂಡ್ಸ್, ಇವತ್ತು ನಾನು ಮೊನ್ನೆ ನರ್ಸರಿಯಿಂದ, ನಮ್ಮ ಊರಲ್ಲಿ ಇರುವಂಥ ನರ್ಸರಿಯಿಂದ ಈ ಹೂವಿನ ಗಿಡನ ತೊಗೊಂಡು ಬಂದಿದ್ದೆ. ಆಮೇಲೆ ಇದೊಂದು ರೋಸ್ ಗಿಡ ತಂದಿದ್ದೆ. ಹಾಗೆ ಒಂದು ಎಲೆಬಳ್ಳಿ ತೊಗೊಂಡು ಬಂದಿದ್ದೀನಿ. ಇದನ್ನು ಮೂರನ್ನು ರಿಪೋರ್ಟ್ ಮಾಡ್ಕೋಬೇಕು. ಹಾಗೆ ಇನ್ನೊಂದು ನರ್ಸರಿಯಿಂದ, ನಾನು ಗೌರ್ಮೆಂಟ್ ನರ್ಸರಿಯಿಂದ ಗಿಡಗಳನ್ನ ತಂದಿದ್ದೀನಿ ಅಂತ ಹೇಳಿದ್ನಲ್ಲ, ಇದು ಒಟ್ಟು 3 ಗಿಡ ತಂದಿದ್ದೀನಿ. ಇದನ್ನು ಕೂಡ ನಾನು ಇವತ್ತು ರಿಪೋರ್ಟ್ ಮಾಡ್ಕೊತೀನಿ. ಹಾಗೆ ನಾನು ಕಟಿಂಗ್ಸ್ ಅವ್ರ ಹತ್ರ ಇಸ್ಕೊಂಡು ಬಂದಿದ್ದೀನಿ ಅಂತ ಹೇಳಿದ್ದೆ. ಇದು ಪಿಂಕ್ ಕಲರ್ ಹೂವಿಂದು, ದಾಸವಾಳ ಹೂವಿಂದು. ಇದನ್ನು ನಾನು ಕಟಿಂಗ್ ಇಸ್ಕೊಂಡು ಬಂದು ನನಗೆ ಅವತ್ತು ನೆಡೋಕ್ಕಾಗಲಿಲ್ಲ. ಹಾಗಾಗಿ ನಾನೇನು ಮಾಡಿದ್ದೀನಿ, ಈ ರೀತಿ ನೀರಲ್ಲಿ ಹಾಕಿ ಇಟ್ಟಿದ್ದೀನಿ. ನಮಗೆ ನೆಡೋಕ್ಕಾಗಲಿಲ್ಲ ಅಂದರೆ ನೀವು ನೀರಲ್ಲಿ ಹಾಕಿ ಇಡಬೇಕು. ನೋಡಿ, ಇದರಲ್ಲೇ ಬೇರು ಬಿಟ್ಕೊಳತ್ತೆ ನೀವು ಬಿಟ್ಟರೆ. ಬಟ್ ನಾನು ಇದರಲ್ಲಿ ಬಿಡಲ್ಲ. ಇದರನ್ನೇ ನಾನು ಇದನ್ನು ಇವತ್ತು ಮಣ್ಣಿಗೆ ಹಾಕ್ಕೊತೀನಿ. ಇವತ್ತು ನಾನು ಆದಷ್ಟು ಸ್ವಲ್ಪ ಕೆಲಸಗಳನ್ನು ಮಾಡ್ಕೊಳೋದಿದೆ, ಇದೆಲ್ಲ ರಿಪೋರ್ಟ್ ಮಾಡ್ಕೊಳೋದಿದೆ, ಹಾಗೆ ಗಾರ್ಡನ್ ಕ್ಲೀನ್ ಮಾಡ್ಕೊಳೋದು ಇದೆ. ಎಲ್ಲನೂ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ ಇವತ್ತು. ನೋಡೋಣ. ಇದು ಒಡೆದೋಗಿರುವಂಥ ಕೊಡ ಇದೆ, ಇದನ್ನು ಕೂಡ ಪಾಟ್ ರೀತಿ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಇದೊಂದು ಹಳೆ ಬಕೆಟ್ ಇತ್ತು, ಅದನ್ನು ಕೂಡ ಪಾಟ್ ರೆಡಿ ಮಾಡ್ಕೋಬೇಕು. ಹಾಗೆ ಗಾರ್ಡನ್ ಎಲ್ಲ ಕ್ಲೀನ್ ಮಾಡ್ಕೋಬೇಕು. ಬಟ್ ಬಿಸಿಲು ಜಾಸ್ತಿ ಇದೆ ಇವತ್ತು. ನೋಡೋಣ, ಮೇಲೆ ಹೋಗಿ ಏನೇನಾಗುತ್ತೆ ಅಂತ ಹೇಳಿ ನೋಡ್ತೀನಿ. ನಿಮಗೆ ಆಮೇಲೆ ಸಿಗ್ತೀನಿ ನಾನು. ನಾನು ಗಿಡಗಳನ್ನ ತೋರಿಸಿದ್ನಲ್ಲ, ಅದನ್ನು ಹಾಕೋಕ್ಕೆ ಇಲ್ಲಿ ರೆಡಿ ಮಾಡ್ಕೊಂಡಿದ್ದೀನಿ ನೋಡಿ. ಇದೊಂದು ಬಕೆಟು, ಇದಕ್ಕೆ ಹೋಲೆಲ್ಲ ಮಾಡ್ಕೊಂಡಿದ್ದೀನಿ. ಹಾಗೆ ಇದೊಂದು ಖಾಲಿ ಇತ್ತು, ಅದನ್ನು ಕೂಡ ನಾನು ಹೋಲ್ ಮಾಡಿ ಎತ್ತಿಟ್ಕೊಂಡಿದ್ದೀನಿ. ಇದಕ್ಕೆಲ್ಲ ಪೇಂಟ್ ಮಾಡಬೇಕು, ಬಟ್ ಈಗ ಸದ್ಯಕ್ಕೆ ನನ್ನ ಹತ್ರ ಟೈಮ್ ಇಲ್ಲ. ಹಾಗಾಗಿ ಈಗ ಹಾಗೆ ಗಿಡಗಳನ್ನ ಹಾಕ್ತೀನಿ, ಆಮೇಲೆ ನಾನು ಇದಕ್ಕೆ ಪೇಂಟನ್ನು ಮಾಡ್ತೀನಿ. ನೋಡಿ, ಇದು ಒಂದು ಡಬ್ಬ, 5 ಲೀಟ್ರ್ ಡಬ್ಬ ಇದು. ಇದನ್ನ ನಾನೇನು ಮಾಡಿದ್ದೀನಿ, ಈ ರೀತಿಯಾಗಿ ನೋಡಿ, ಈ ರೀತಿಯಾಗಿ ಕಟ್ ಮಾಡಿದ್ದೀನಿ. ಅಂದರೆ ಇದು ಚಿಕ್ಕ ಗಿಡಗಳನ್ನು ಹಾಕಕ್ಕೆ ಬರುತ್ತೆ, ಅದಕ್ಕೋಸ್ಕರ ಇದಕ್ಕೂ ಕೂಡ ಹೋಲ್ ಮಾಡಿದ್ದೀನಿ. ಆಮೇಲೆ ಇದು ಸ್ವಲ್ಪ ಮೀಡಿಯಮ್ ಸೈಜ್ ಗಿಡಗಳನ್ನು ಹಾಕೋಕ್ಕೆ ಇದು ಕೂಡ ಒಳ್ಳೆಯದು, ಇದಕ್ಕೂ ಕೂಡ ಹೋಲ್ ಹಾಕಿ ರೆಡಿ ಮಾಡಿದ್ದೀನಿ. ಇನ್ನು ಈ ಕೊಡ ತೋರಿಸಿದ್ದೆ ನಿಮಗೆ, ಕೊಡನ ನಾನೇನು ಮಾಡಿದ್ದೀನಿ ನೋಡಿ, ಈ ರೀತಿಯಾಗಿ ಕಟ್ ಮಾಡಿದ್ದೀನಿ. ಅರ್ಧಕ್ಕೆ ಕಟ್ ಮಾಡಿಲ್ಲ, ಈ ರೀತಿಯಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಅಂದರೆ ಇದನ್ನು ಈ ರೀತಿಯಾಗಿ ಇಟ್ಬಿಟ್ಟು ಇದನ್ನು ಈ ರೀತಿ ಸ್ಟ್ಯಾಂಡ್ ಥರ ಮಾಡಿದ್ದೀನಿ. ಇದನ್ನೇ ಯೂಸ್ ಮಾಡಿಕೊಂಡು ನೋಡಿ, ಈ ರೀತಿಯಾಗಿ ಕಾಣುತ್ತೆ.
ಸ್ಟ್ಯಾಂಡು ಆದಂಗೆ ಆಗುತ್ತೆ, ಹಾಗೆ ಪಾಟ್ ಕೂಡ ರೆಡಿ ಆಗುತ್ತೆ. ಅದಕ್ಕೋಸ್ಕರ ಇನ್ನು ಇದನ್ನು ಏನು ಮಾಡಿದ್ದೀನಿ, ಇದು 5 ಲೀಟ್ರ್ can ಇದು. ಇದನ್ನು ಈ ರೀತಿಯಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಇದಕ್ಕೂ ಕೂಡ ಹೋಲ್ ಮಾಡಿದ್ದೀನಿ. ಇದನ್ನು ಏನು ಮಾಡಬೇಕು ಅಂತ ಮಾಡಿದ್ದೀನಿ ಅಂದರೆ, ಈ ರೀತಿಯಾಗಿ ಇಟ್ಬಿಟ್ಟು ಇದು ಕೂಡ ಸ್ಟ್ಯಾಂಡ್ ಥರ ಇಡೋಕ್ಕೆ ಬರೋಂಗೆ ಈ ರೀತಿಯಾಗಿ ಮಾಡ್ಕೊಂಡಿದ್ದೀನಿ. ನೋಡಿ, ಈ ರೀತಿಯಾಗಿ ಕಾಣುತ್ತೆ. ಇಲ್ಲ ಅಂದರೆ ನೀವು ಹಾಗೆ ಕೂಡ ನೆಲಕ್ಕೆ ಇಡ್ಬೋದು, ತೊಂದರೆ ಇಲ್ಲ. ಬಟ್ ನಾನು ಈ ರೀತಿ ಸ್ಟ್ಯಾಂಡ್ ಥರ ಮಾಡ್ಕೊಂಡಿದ್ದೀನಿ. ಈಗ ಇದು ದೊಡ್ಡದಿದೆ ಬಕೆಟು, 20 ಲೀಟ್ರಿಗಿಂತ ಸ್ವಲ್ಪ ಜಾಸ್ತಿ ಇರ್ಬೋದು ಅಂದ್ಕೊತೀನಿ, 20 ಲೀಟ್ರ್ ಇದೆ. ಇದಕ್ಕೆ ನಾನು ಗಾರ್ಡನ್ ವೇಸ್ಟ್ನ ಒಂದು ಚೀಲದಲ್ಲಿ ಹಾಕಿಟ್ಟಿದ್ದೆ, ಅದನ್ನು ಇದಕ್ಕೆ ಸೇರಿಸ್ಕೊತೀನಿ ನಾನು. ಯಾಕಂದರೆ ಇಷ್ಟು ದೊಡ್ಡ ಬಕೆಟು, ಆಮೇಲೆ ಇವೆಲ್ಲ ತುಂಬೋದಕ್ಕೆ ನನಗೆ ಮಣ್ಣು ಜಾಸ್ತಿ ಬೇಕಾಗುತ್ತೆ. ಅದಕ್ಕೋಸ್ಕರ ನಾನು ಗಾರ್ಡನ್ ವೇಸ್ಟನ್ನೇ ಇದಕ್ಕೆ ಹಾಕ್ಕೊಂಬಿಡ್ತೀನಿ. ಹಾಕ್ಕೊಂಡು ಮಣ್ಣು ಹಾಕಿಬಿಟ್ಟು ಗಿಡಗಳನ್ನು ಇಟ್ಕೊತೀನಿ. ಈಗ ಸದ್ಯಕ್ಕೆ ನಾನು ಈ ಎರಡರಲ್ಲೂ ಹಾಗೆ ಮಾಡ್ಕೊತೀನಿ. ನೋಡಿ, ಇದನ್ನು ನಾನು ಆವತ್ತು ಗಾರ್ಡನ್ ವೇಸ್ಟು ತೋರಿಸಿದ್ದೆ, ಅಂದರೆ ಅಲ್ಲಿ ಬಕೆಟಲ್ಲಿ ಹಾಕಿಟ್ಟಿರೋದು. ಅದನ್ನು ಇದರಲ್ಲಿ ನಾನು ಬಲ್ಬ್ಸ್ ಹಾಕ್ಕೊಂಡಿದ್ದೀನಿ ಸದ್ಯಕ್ಕೆ. ನರ್ಗಿಸ್ ಬಲ್ಬ್ಸ್ ತಂದಿರೋದನ್ನು ನಿಮಗೆ ತೋರಿಸಿದ್ದೆ, ಅದನ್ನು ಇವತ್ತು ಬೆಳಗ್ಗೆ ಇಟ್ಟಿದ್ದೀನಿ ನಾನು. ಇದಕ್ಕೆ ಒಂಚೂರು ಹಾಗೆ ನೀರು ಹಾಕ್ಕೊಂಡಿದ್ದೀನಿ. ಬರ್ತಾ ಬರ್ತಾ ಇದೆಲ್ಲ ಕೊಳ್ತೋಗುತ್ತೆ. 50% ಕೊಳ್ತೋಗಿದೆ, ಇನ್ನೊಂದು ಸ್ವಲ್ಪ ಕೊಳಿಬೇಕು ಅಷ್ಟೇ. ಇದಕ್ಕೆ ಮೇಲೆಯಿಂದ ಸ್ವಲ್ಪ ಮಣ್ಣನ್ನು ಹಾಕ್ಕೋಬೇಕು. ಸದ್ಯಕ್ಕೆ ಮಣ್ಣಿರಲಿಲ್ಲ, ಹಾಗಾಗಿ ಅದರಲ್ಲೇ ನಾನು ಇಟ್ಟಿದ್ದೀನಿ. ಯಾಕಂದರೆ ಅದು ಮೊಳಕೆ ಹೊಡಿಬೇಕಲ್ವ, ಅದಕ್ಕಾಗಿ. ಈಗ ಇದು ಎಲ್ಲದಕ್ಕೂ ನಾನು ಗಿಡ ಹಚ್ಕೊಂಡ್ಬಿಟ್ಟು ಆಮೇಲೆ ತೋರಿಸ್ತೀನಿ ನಿಮಗೆ. ಬಿಸಿಲು ನೋಡಿ ಎಷ್ಟಿದೆ ಅಂತ. ಇವತ್ತು ಒಂದಿಷ್ಟು ನಿಂಬೆಹಣ್ಣು ನೋಡಿ ಕೆಳಗಡೆ ಬಿದ್ದೋಗಿದೆ, ಹಣ್ಣಾಗಿ ಉದುರಿದೆ ಇದು. ನೋಡಿಲ್ಲ ಅಂದರೆ ಸಿಕ್ಕೋದಿಲ್ಲ. ನೋಡಿ ಎಷ್ಟೊಂದು ಆಗಿದೆ ಅಂತ. ಇನ್ನು ಇಲ್ಲಿ ಒಂದೆರಡಿದೆ, ಹಾಗೆ ಇಲ್ಲೊಂದಿದೆ. ಇವೆಲ್ಲ ನಾಳೆ ಉದುರ್ಬಿಡ್ತವೆ ಮತ್ತೆ, ಅದಕ್ಕೋಸ್ಕರ ಈಗಲೇ ಹಣ್ಣಾಗಿರೋದನ್ನು ತೆಗಿತಾ ಇದ್ದೀನಿ ನಾನು. ನೋಡಿ ಇಲ್ಲೊಂದಿದೆ. ಹಣ್ಣಾಗಿದ್ದರೆ ಮುಟ್ಟಿದ ತಕ್ಷಣವೇ ಬಂದ್ಬಿಡುತ್ತೆ. ನೋಡಿ ಇಲ್ಲಿ ಒಂದು ಬಿದ್ದಿದೆ. ಸ್ವಲ್ಪ ಸೈಜ್ ಚಿಕ್ಕದಿದೆ, ಪರವಾಗಿಲ್ಲ. ಆದರೆ ಮೊದಲು ನಾನು ತೆಗ್ದಿರೋದೆಲ್ಲ ಸ್ವಲ್ಪ ದೊಡ್ಡಕ್ಕಿತ್ತು. ಇದು ನೋಡಿ ಇನ್ನೂ ಕಾಯಿ ಇದೆ. ಈಗ ಒಂದು 4-5 ಉಳ್ಕೊಂಡಿದೆ ಅಷ್ಟೇ ಇದು.
ನೋಡಿ, ಇಷ್ಟೊಂದು ನಿಂಬೆಹಣ್ಣು ಸಿಕ್ತು. ಹಾಗೆ ಒಂದು ಸ್ವಲ್ಪ ಬೆಂಡೆಕಾಯಿ ಕೂಡ ಇದೆ, ಅದನ್ನು ಕೂಡ ತೆಗಿಯೋಣ. ಇಲ್ಲಿ ನೋಡಿ ಬೆಂಡೆಕಾಯಿ ಇದೆ. ಇದಕ್ಕೆ ಒಂಚೂರು ಹುಳ ಹತ್ಕೊಂತಿದೆ, ಅದಕ್ಕೆ ಸ್ಪ್ರೇ ಮಾಡಬೇಕಿವತ್ತು. ಹಾಗೆ ಇಲ್ಲೊಂದಿದೆ ನೋಡಿ, ಒಂದು 4 ಬೆಂಡೆಕಾಯಿ ಸಿಕ್ತು. ಸ್ವಲ್ಪನೋ ಜಾಸ್ತಿನೋ ನಾವು ಬೆಳೆದಿರೋದು ಅನ್ನೋದೊಂದಿರುತ್ತೆ ಖುಷಿ. ಈಗ ನೋಡಿ ನಿಂಬೆಹಣ್ಣು ಆವಾಗವಾಗ 1 2 1 2 ತೆಗ್ದಿದ್ದೆ, ಇವತ್ತು ಇಷ್ಟೊಂದು ಸಿಕ್ಕಿದೆ. ಹಾಗೆ ಇವತ್ತು ಈ ಹೂ ಬಿಟ್ಟಿದೆ ನೋಡಿ ಈ ಗಿಡದಲ್ಲಿ. ಇದೊಂದು ಸ್ವಲ್ಪ ಹುಳ ಹತ್ಕೊಂಡಿತ್ತು, ಈಗ ಸುಧಾರಿಸ್ಕೊಂಡಿದೆ, ಈಗ ಚೆನ್ನಾಗಿದೆ. ಈಗ ಒಂಚೂರು ಈಗ ಹೂ ಬಿಡೋಕ್ಕೆ ಶುರುವಾಗಿದೆ. ಇನ್ನು ಇದರಲ್ಲಿ ಎಲೆಗಳೆಲ್ಲ ಚಿಕ್ಕ ಚಿಕ್ಕದಾಗಿದೆ, ಇನ್ಮೇಲೆ ಚೆನ್ನಾಗಿ ಬರುತ್ತೆ. ಹಾಗೆ ಈ ಪಾಟಲ್ಲಿ ಈ ಕಾಸ್ಮೋಸ್ ಗಿಡ ಬಂದಿದೆ, ಇದನ್ನು ನಾನು ತೆಗೆದುಬಿಡ್ತೀನಿ. ಯಾಕೆಂದರೆ 2 ಗಿಡ ಇದೆ, ತುಂಬ ಚೆನ್ನಾಗಿ ಹೂಗಳೆಲ್ಲ ಬಿಡ್ತಾ ಇದೆ. ಆದರೆ ಏನಂದರೆ ಇದು ಕಾಸ್ಮೋಸ್ ಗಿಡ ಏನಂದರೆ ದಾಸವಾಳ ಗಿಡನ ಬೆಳೆಯೋಕ್ಕೆ ಬಿಡಲ್ಲ, ಆ ರೀತಿಯಾಗಿ ಮಾಡುತ್ತೆ. ಅದಕ್ಕೋಸ್ಕರ ಇದರಲ್ಲಿ ಒಂದು ಸ್ವಲ್ಪ ಬೀಜ ತಕ್ಕೊಳೋದಿತ್ತು ನಾನು, ಹಾಗಾಗಿ ಬೀಜಕ್ಕೆ ಅಂತ ಹೇಳಿ ಬಿಟ್ಟಿದ್ದೆ. ನೋಡಿ ಈ ಥರ ಡ್ರೈ ಆಗಿದ್ದರೆ ತುಂಬ ಚೆನ್ನಾಗಿರುತ್ತೆ ಬೀಜಗಳು, ಕ್ವಾಲಿಟಿ ಚೆನ್ನಾಗಿರುತ್ತೆ. ನಾನು ಒಂದಿಬ್ಬರಿಗೆ ಕಳಿಸ್ಬೇಕು, ಅದಕ್ಕೋಸ್ಕರ ಇದನ್ನು ತೆಗಿತಾ ಇದ್ದೀನಿ. ಇನ್ನೂ ಒಂದು ಸ್ವಲ್ಪ ಇಲ್ಲಿದ್ದಾವೆ ನೋಡಿ, ಇವೆಲ್ಲ ಡ್ರೈ ಆಗಬೇಕು. ಆ ಡ್ರೈ ಆದಮೇಲೆ ಅವನು ಕೂಡ ತಕ್ಕೊಂಡು ಈ ಗಿಡನ ತೆಗಿತೀನಿ ನಾನು, ಇಲ್ಲಾಂದರೆ ಸಪ್ರೇಟ್ ಮಾಡಬೇಕು. ಈ ದಾಸವಾಳ ಗಿಡ ಬೇರೆ ಅದು ಬೇರೆ ಮಾಡ್ಕೋಬೇಕು. ನಾನು ಎಲ್ಲನೂ ರೀಪಾಟ್ ಮಾಡ್ಕೊಂಡಿದ್ದೀನಿ. ಗುಲಾಬಿ ಗಿಡ, ಹಾಗೆ ಇದು ಡೇರೆ, ಸಣ್ಣ ಡೇರೆ ಗಿಡ ಇದು. ಇದರಲ್ಲಿ ಬಲ್ಬ್ಸ್ ಇದೆ. ಹಾಗೆ ಇದು ಒಂದು ದಾಸವಾಳ, ಇದೊಂದು ದಾಸವಾಳ ರೀಪಾಟ್ ಮಾಡಿಕೊಂಡೆ. ಇದು ಎರಡು ತೊಗೊಂಡು ಬಂದಿದ್ದು. ಹಾಗೆ ಈ ಒಂದು ಫ್ಯಾಷನ್ ಫ್ರೂಟ್ ಒಂದು ತೊಗೊಂಡು ಬಂದಿದ್ದೀನಿ, ಇದನ್ನು ರೀಪಾಟ್ ಮಾಡಬೇಕು. ಸದ್ಯಕ್ಕೆ ಮಾಡ್ತಿಲ್ಲ ನಾನು, ಯಾಕಂದರೆ ಸದ್ಯಕ್ಕೆ ಪಾಟ್ ಯಾವುದ್ರಲ್ಲಿ ಶಿಫ್ಟ್ ಮಾಡಲಿ ಅಂತ ಗೊತ್ತಾಗ್ತಿಲ್ಲ. ಹಾಗಾಗಿ ಇದು ಒಂದನ್ನು ಬಿಡ್ತಾಯಿದ್ದೀನಿ. ಇದನ್ನು ನೆಕ್ಸ್ಟು ನಾನು ನಾಳೆ ನಾಡಿದ್ರಲ್ಲಿ ಮಾಡ್ತೀನಿ. ಹಾಗೆ ಇದರಲ್ಲಿ ಏನು ಮಾಡಿದ್ದೀನಿ, ಗಾರ್ಡನ್ ವೇಸ್ಟ್ ತುಂಬಿಟ್ಟಿದ್ದೀನಿ ಪೂರ್ತಿಯಾಗಿ. ಒಂದು ಬಕೆಟ್ ಪೂರ್ತಿ ಗಾರ್ಡನ್ ವೇಸ್ಟ್ ಇದೆ. ಮೇಲೆ ಸ್ವಲ್ಪ ಒಂದು 2 ಇಂಚಷ್ಟು ಮಾತ್ರ ಮಣ್ಣು ಹಾಕಿದ್ದೀನಿ. ಒಂದು 3-4 ದಿನ ಇದರಲ್ಲೇ ಬಿಡ್ತೀನಿ, ಸ್ವಲ್ಪ ಕೆಳಗಡೆ ಇಳಿಯುತ್ತೆ. ಡೈಲಿ ಸ್ವಲ್ಪ ಸ್ವಲ್ಪ ನೀರು ಹಾಕ್ತಾ ಇರಬೇಕು.
ತಾನೇ ಅದು ಸ್ವಲ್ಪ ಕೊಳ್ತೋಗೋದಂಗೆ ಆಗುತ್ತೆ. ಇದರಲ್ಲಿ ಏನಂದರೆ ಈ ಬಾದಾಮಿ ಗಿಡದ್ದು ಎಲೆಗಳು ಉದುರಿ ಏನು ನನ್ನ ಗಾರ್ಡನಲ್ಲಿ ಬಿದ್ದಿರುತ್ತಲ್ಲ, ಅದೇ ಇದೆ ಪೂರ್ತಿಯಾಗಿ. ಆಮೇಲೆ ಎರೆಹುಳು ಕೂಡ ಅಷ್ಟೇ ತುಂಬ ಇದೆ. ಇದನ್ನು ನಾನು ಒಂದು ಚೀಲದಲ್ಲಿ ಹಾಕಿ ಇಟ್ಟಿದ್ದೆ, ಅದರಲ್ಲಿ ಎರೆಹುಳುಗಳು ತುಂಬಾ ಇತ್ತು. ಆವಾಗ ನಾನು ವಿಡಿಯೋ ಮಾಡಬೇಕು ಅಂದರೆ ನನಗೆ ತೋರ್ಸೋಕ್ಕಾಗಲಿಲ್ಲ, ನಾನು ಮೊಬೈಲ್ ತೊಗೊಂಡು ಬಂದಿರಲಿಲ್ಲ. ಯಾಕಂದರೆ ಎಲ್ಲ ಟೈಮಲ್ಲೂ ನಾನು ವಿಡಿಯೋ ಸ್ವಲ್ಪ ಕಷ್ಟ ಆಗುತ್ತೆ. ಹಾಗಾಗಿ ಇದರಲ್ಲಿ ತುಂಬಿಟ್ಟಿದ್ದೀನಿ. ಒಂದೆರಡು ಇಂಚಷ್ಟು ಮೇಲೆ ಮಣ್ಣು ಹಾಕಿದ್ದೀನಿ ಬಿಟ್ಟರೆ ಮತ್ತು ಮಣ್ಣು ಜಾಸ್ತಿ ಇಲ್ಲ ಇದರಲ್ಲಿ. ಒಂದು 3-4 ದಿನ ಬಿಟ್ಟು ಇದರಲ್ಲಿ ಬೇರೆ ಗಿಡಗಳನ್ನು ಹಾಕ್ತೀನಿ. ಹಾಗೆ ಈ ಪಾಟಲ್ಲೂ ಕೂಡ ಅಷ್ಟೇ, ಈ ಬಕೆಟಲ್ಲಿ ನಾನು ಗಾರ್ಡನ್ ವೇಸ್ಟೇ ಹಾಕಿದ್ದು, ಕಿಚನ್ ವೇಸ್ಟು. ಮೇಲೆ ಮಣ್ಣು ಹಾಕಿದ್ದೆ, ಇದು ಕೂಡ ಪೂರ್ತಿಯಾಗಿ ತುಂಬಿತ್ತು. ನಿಮಗೆ ತೋರಿಸಿದ್ದೀನಿ ನಾನು ನೋಡಿ, ಕೆಳಗಡೆ ತನಕ ಇಳಿದೋಗಿದೆ ಅದು. ಈ ಥರ ನೀವು ಪ್ರೆಸ್ ಮಾಡಿದ್ರೂ ಕೂಡ ಕೆಳಗಡೆ ಹೋಗುತ್ತೆ. ಇಲ್ಲಿ ನೋಡಿ, ಈ ರೀತಿ ಕೆಳಗಡೆ ಹೋಗುತ್ತೆ. ಅವಾಗವಾಗ ನಾನು ಇದಕ್ಕೆ ನೀರು ಹಾಕ್ತಿರ್ತೀನಿ, ಜಾಸ್ತಿ ಹಾಕಲ್ಲ. ನೋಡಿ, ಈ ರೀತಿಯಾಗಿ ಕೆಳಗಡೆ ಹೋಗುತ್ತೆ.
ಇವತ್ತು ಗಾರ್ಡನ್ ಕ್ಲೀನ್ ಮಾಡೋಕ್ಕಾಗಲಿಲ್ಲ ನನಗೆ, ಹಾಗಾಗಿ ಇವತ್ತು ಹಾಗೆ ಬಿಟ್ಟು ಹೋಗ್ತಾ ಇದ್ದೀನಿ. ನಾನು ಬೆಳಗ್ಗೆ ಗಾರ್ಡನ್ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಬೆಳಗ್ಗೆ ಮಾಡ್ಕೊತೀನಿ ನಾನು. ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ ಫ್ರೆಂಡ್ಸ್. ಇನ್ನೂ ತನಕ ನಾನು ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಗಳನ್ನು ನೋಡಿ. Thank you.